ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ನಿಮ್ಮ ಎಕ್ಸಾಮ್ 13ನೇ ತಾರೀಕು ಇದ್ದಿದ್ದಕ್ಕೋಸ್ಕರ ಆಲ್ರೆಡಿ 2 ಮಾಡೆಲ್ ಕ್ವಶನ್ ಪೇಪರನ್ನು ಅಲ್ಲಿ ಮಾಡಿ ಹಾಕಿದ್ದೀನಿ. ಸೊ ಅದರ ಒಂದು ಲಿಂಕು ಸಹ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅದೇ ರೀತಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ನಾಳೆ ಬರೆಯುವ ನಿಮ್ಮ ಎಕ್ಸಾಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇನ್, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उनके संकेताक्षर सहित पूर्ण रूप से लिखिए। ಸೊ ಆಪ್ಷನ್ಸ್ ಕೊಟ್ಟಿರ್ತಾರೆ, ಆಪ್ಷನ್ ಜೊತೆಗೆ ನೀವು ಆನ್ಸರನ್ನು ಬರಿಬೇಕಾಗುತ್ತೆ. ಸೊ ಒಟ್ಟಾರೆ 8 ಪ್ರಶ್ನೆಗಳು ಈ ಫಸ್ಟ್ ಮೇನಲ್ಲಿ ಇರುತ್ತೆ. ಫಸ್ಟ್ ಕ್ವಶನ್, ಗೋಪಾಲ್ ಘರ್ ಸೆ ಲೈಫ್ ಲಯ. ಸೊ ಘರ್ ಕಾ ಪರಿವಾಚಿ ಶಬ್ದ. ಸೊ ಘರ್ ಅದಕ್ಕೆ ಪರ್ಯಾವಾಚಿ ಶಬ್ದ ಯಾವುದು ಅಂತ ಹೇಳಿ ಕೇಳಿದರೆ, ಸೊ ಇಲ್ಲಿ ದುಕಾನ್, ಮಕಾನ್, ಸುಕೂನ್ ಅಂಡ್ ಸಮೀಪ್ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಗರ್ಗೆ ಪರ್ಯಾವಾಚಿ ಶಬ್ದ ಮಕಾನ್, option B is the right answer. ಎರಡನೇ ಪ್ರಶ್ನೆ, ಪುತ್ರ ಪುತ್ರಿ, ಮಾಲಿ ಮಾಲಿನ್. ಸೊ ಹಾಗಾಗಿ option B is the right answer. ಮೂರನೇ ಪ್ರಶ್ನೆ, ನಿಮ್ನ ವಾಕ್ಯಕ್ಕೆ ಏಕವಚನ್ ರೂಪ್ ಹೈ. ಕೊಟ್ಟಿರೋದ್ರಲ್ಲಿ ಯಾವುದು ಏಕವಚನ? ಸೊ ಈ 4 ಆಪ್ಷನ್ಸ್ ಅಲ್ಲಿ ಮೇಹಿ ಪಡುಂಗಿ ಅದು ಏಕವಚನ, ಹಾಗಾಗಿ option D is the right answer. Fourth question, ಜಬ್ ತಕ್ ನಾ ಮಂಜಿಲ್ ಪರ್ ಸಕು ತಬ್ ತಕ್ ಮುಜೆ ನಾ ವಿರಾಮ್ ಹೈ. रिक्त स्थान के ಪ್ರಯುಕ್ತ ಹೋನಾ ವಾಲಾ ವಿರಾಮ್ ಕಾ ವಿಲೋಮಾರ್ಥಕ್ ಶಬ್ದ. ಸೊ ವಿರಾಮ್ ಅನ್ನೋದಕ್ಕೆ ವಿರುದ್ಧಾರ್ಥಕ ಪದ ಯಾವುದು? ಸೊ ವಿರಾಮ್ಗೆ ಅವಿರಾಮ್, ಹಾಗಾಗಿ ಆಪ್ಷನ್ ಬಿ ಅವಿರಾಮ್ is the right answer. ಐದನೇ ಪ್ರಶ್ನೆ, ಪರೀಕ್ಷಾ ಸಂಧಿ ಶಬ್ದಕ ಸಹಿ ವಿಚ್ಛೇದ ರೂಪು. ಸೊ ಪರೀಕ್ಷೆಯನ್ನ ನಾವು ಸರಿಯಾಗಿ ಸಂಧಿ ಮಾಡಿದ್ರೆ ಯಾವ ರೀತಿ ಬರುತ್ತೆ? ಪರಿ ಪ್ಲಸ್ ಈಕ್ಷಾ, ಹಾಗಾಗಿ ಆಪ್ಷನ್ ಡಿ ಪರಿ ಪ್ಲಸ್ ಈಕ್ಷಾ is the right answer. ಆರನೇ ಪ್ರಶ್ನೆ, ಮೇರಾ ನಾಮ್ ರಾಜೇಶ್ ಹೈ ವಾಕ್ಯ ಮೇ ಉಪಯೋಗಿತ ವಿರಾಮ್ ಚಿಹ್ನೆ. ಸೊ ಈ ವಾಕ್ಯದಲ್ಲಿ ಬಳಸುವಂತಹ ಚಿಹ್ನೆ ಯಾವುದು? Option B is the right answer. ಏಳನೇ ಪ್ರಶ್ನೆ, ಬಹುತ್ ತೇಜ್ ದೋಡ್ನಾ ಅರ್ಥ ಸೆ ಸಂಬಂಧಿತ ಮುಹಾವರೆ. ಸೊ ಇದಕ್ಕೆ ಸಂಬಂಧಿತವಂತಹ ಮುಹಾವರೆ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಹವಾ ಸೆ ಬಾತೆ ಕರ್ನಾ is the right answer. So option C is the right answer. ಎಂಟನೇ ಪ್ರಶ್ನೆ, ಉಚಿತ್ ಕಾರಕ್ ಚಿಹ್ನೆ ಸೆ ವಾಕ್ಯ ಪೂರ್ಣ ಕೀಜಿಯೆ. ನದಿ ಡ್ಯಾಶ್ ತಟ್ ಪರ್ ಆಮ್ ಕಾ ಪೇಡ್ ಹೈ. ನದಿ ಕಿ ತಟ್ ಪರ್ ಆಮ್ ಕಾ ಪೇಡ್ ಹೈ. ಸೊ ಹಾಗಾಗಿ ಅಲ್ಲಿ ಬಳಸುವಂತಹ ಕಾರಕ ಯಾವುದು ಅಂದ್ರೆ ಕಿ ಆಗಿರುತ್ತೆ. Option D is the right answer. So ಇದಿಷ್ಟು 8 ಪ್ರಶ್ನೆಗಳ ಮಕ್ಕಳ ನಿಮಗೆ MCQ ನಲ್ಲಿರುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ನಿಮ್ನಲಿಖಿತ್ ಪ್ರಥಮ್ ದೋ ಶಬ್ದ ಕೆ ಸೂಚಿತ ಸಂಬಂಧಕ್ಕೆ ಅನುಸಾರ ತೀಸರೆ ಶಬ್ದ ಕಾ ಸಂಬಂಧಿತ ಶಬ್ದ ಲಿಖಿಯೆ. ಸೊ ಇಲ್ಲಿ 4 ಪ್ರಶ್ನೆಗಳಿರ್ತವೆ. ಮೊದಲೆರಡು ಸಂಬಂಧಗಳನ್ನು ನೋಡಿಕೊಂಡು ಮೂರನೇ ಪದಕ್ಕೆ ನೀವು ಆನ್ಸರನ್ನು ಬರಿಬೇಕಾಗುತ್ತೆ. 9ನೇ ಪ್ರಶ್ನೆ, ವಿವೇಕಾನಂದ, ಜಗದೀಶ್ ಚಂದ್ರ, ಭೀಮ್ ಅವರು ರಾಕ್ಷಸ, ವಿಷ್ಣು ಪ್ರಭಾಕರ್. ಹಾಗಾಗಿ ವಿಷ್ಣು ಪ್ರಭಾಕರ್ ಅಂತೇಳಿ ನೀವು ಆನ್ಸರ್ ಬರಿಬೇಕಾಗುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಮಂಡಿ ಮೇ 1 ರೂಪಾಯಿ ನಾರಿಯಲ್, ಬಗೀಚೆ ಮೇ 25 ಪೈಸೆ. ಸೊ ಹಾಗಾಗಿ 25 ಪೈಸೆ ಆನ್ಸರ್. 11ನೇದು ರೇಲ್ ಗಾಡಿ ಪಟಾರಿ, ಸಹಿಕಲ್ ಸಡಕ್. ಸೊ ಹಾಗಾಗಿ ಸಡಕ್ is the right answer. 12th question, Geru Soppe ಜಲಪ್ರಪಾತ ಅದು ಶಿವಮೊಗ್ಗದಲ್ಲಿದೆ. ಗಗನ್ಚುಕ್ಕಿ ಭರಚುಕ್ಕಿ ಜಲಪ್ರಪಾತ ಮಂಡ್ಯ ಸೆ. ಸೊ ಹಾಗಾಗಿ ಮಂಡ್ಯದಲ್ಲಿ ಇರುವಂಥದ್ದು. ಸೊ ಇದಿಷ್ಟು ನಿಮಗೆ ಬರೆದ್ರೆ 4 ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಥರ್ಡ್ ಮೇನ್, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಏಕೇಕ ಪೂರ್ಣ ವಾಕ್ಯ ಮೇ ಲಿಖಿ. ಇಲ್ಲಿ 4 ಪ್ರಶ್ನೆಗಳು. 13ನೇ ಪ್ರಶ್ನೆ, ಬಾಜರ್ ಮೇ ನಾರಿಯಲ್ ಕಾ ದಾಮ್ ಕ್ಯಾ ಥಾ? ಬಾಜರ್ ಮೇ ನಾರಿಯಲ್ ಕಾ ದಾಮ್ 2 ರೂಪಾಯಿ ಥಾ. 14th question, किन गांवों के नामों का परिशीलन करना ठीक रहेगा? संकोच प्रक्रिया की बाली बने हुई कुछ गांवों के नामों का परिशीलन करना चाहिए is the right answer. 15th question, पैरों से कैसी गाती बरी है? पैरों से प्रबल घाती बरी है। 16ನೇ ಪ್ರಶ್ನೆ, चंदन के पेट से कौन लिपट रहता है? चंदन के पेट से भुजंग लिपट रहता है। ಸೊ ಇದಿಷ್ಟು ಒನ್ ವರ್ಡ್ ಆನ್ಸರ್ ಕ್ವಶನ್ಸ್ ಆಗುತ್ತೆ ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇ ನಿಮ್ನಲಿಖಿತ ಪ್ರಶ್ನೋಕ್ಕೆ ಉತ್ತರ 2-3 ವಾಕ್ಯ ಮೇ ಲಿಖಿ. ಸೊ ನಾನೀಗ ಆಲ್ರೆಡಿ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಸಲ್ಲಿ 2 ಮಾಡೆಲ್ ಕ್ವಶನ್ ಪೇಪರ್ ಮಾಡಿದ್ದೀನಿ, ಮತ್ತು ನಿಮಗೆ ಒಂದು ಗೌರ್ಮೆಂಟಿಂದಲೇ ಬೋರ್ಡಿಂದಲೇ ಬಿಟ್ಟಿರುವಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇದೆ. ಅವು ಮೂರನ್ನು ರೆಫರ್ ಮಾಡಿ, ಜೊತೆಗೆ ಈ ಒಂದು ಕ್ವಶನ್ ಪೇಪರನ್ನು ನೀವು ರೆಫರ್ ಮಾಡಿದರೆ ಎಷ್ಟೋ ಕ್ವಶನ್ಸ್ ರಿಪೀಟ್ ಆಗಿರ್ತವೆ. ಹಾಗಾಗಿ ಅವುಗಳಿಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ ಓದ್ತಾ ಹೋಗಿ. ಫೋರ್ತ್ ಮೇ ನಿಮ್ನಲಿಖಿತ ಪ್ರಶ್ನೋಕ್ಕೆ ಉತ್ತರ 2-3 ವಾಕ್ಯ ಮೇ ಲಿಖಿಯೇ. ಕ್ವಶನ್ ನಂಬರ್ 17, ಬಾಯಿ ಕೋ ಗಿರ್ತೆ ದೇಖ್ನೆ ಬಹಾನೆ ಕ್ಯಾ ಕಿಯಾ? 18ನೇದು ಬಾಬು ಬಾಯಿ ಮನ್ ಹಿ ಮನ್ ಕ್ಯಾ ಸೋಚನೆ ಲಗೆ? 19ನೇ ಪ್ರಶ್ನೆ, ಸೂರ್ಯ ಸೆ ಹಮೇ ಕ್ಯಾ ಕ್ಯಾ ಮಿಲ್ತಾ ಹೈ? 20ನೇದು ಚನ್ನಮ್ಮ ಕೋ ಉನ್ಕೆ ಪಿತಾ ಸೆ ಕೌನ್ ಕೌನ್ ಸಿ ಕಲಾಯಿ ಪ್ರಾಪ್ತ ಹುಯಿ? 21ನೇ ಪ್ರಶ್ನೆ, ಚೌರಾಹ ಪರ್ ದಿಯಾ ಗಯಾ ಸಂಕೇತೋं का बताइए. 22ನೇ ಪ್ರಶ್ನೆ, ಆಜ್ ಮೇರೆ ಸಾಮ್ನೆ ಹೈ ರಾಸ್ತಾ ಇತನಾ ಪಡಾ. ಸೊ ಪಂಕಿತ್ ಕಾ ಆಶಯ ಕ್ಯಾ? ಅದರ ಆಶಯವನ್ನು ಬರಿಬೇಕಾಗುತ್ತೆ. 23ನೇ ಪ್ರಶ್ನೆ ನಿಮಗೆ ಆಪ್ಷನ್ಸ್ ಇರುತ್ತೆ ಮಕ್ಕಳ, ಎರಡರಲ್ಲಿ ಒಂದನ್ನು ಬರೀರಿ. ಕಲ್ಪನಾ ಚಾವ್ಲಾ ಕಿ ಶಿಕ್ಷಾ ಕೆ ಬಾರೆ ಮೇ ಆಪ್ ಕ್ಯಾ ಜಾನ್ತೆ ಹೈ ಅಥವಾ ಕಲ್ಪನಾ ಕಾ ಜನ್ಮ ಕಹಾ ಹುವಾ ಥಾ? ಅವರ ಶಿಕ್ಷಣದ ಬಗ್ಗೆ ಬರೀಬೇಕು ಅಥವಾ ಅವರು ಎಲ್ಲಿ ಜನಿಸಿದ್ರು ಅದನ್ನು ನೀವು ಬರಿಬೇಕಾಗುತ್ತೆ. 24ನೇ ಪ್ರಶ್ನೆ, ನಿರ್ಣಾಯಕೋ ನೆ ಸಮಸ್ಯೆ ಕಾ ಹಲ್ ಕೈಸಿ ನಿಕಾಲಾ ಅಥವಾ ಆಗ್ ಬುಜಾಯಿ ಕೆ ಲಿಯೇ ಈಶ್ವರ್ ಸೆ ಕವಿ ಕ್ಯಾ ಮಾಂಗ್ತಾ ಹೈ. ಸೊ ಇದಿಷ್ಟು ಮಕ್ಕಳು ನಿಮಗೆ 2 ಅಂಕಕ್ಕೆ ಬರುವಂಥ ಪ್ರಶ್ನೆಗಳು. ಸೊ ತುಂಬ ಕ್ವಶನ್ಸ್ ರಿಪೀಟ್ ಆಗಿದ್ದಾವೆ. ನೋಡಿ, 2-3 ಕ್ವಶನ್ ಪೇಪರನ್ನು ನೋಡಿ ನಾಳೆ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಾಗತ್ತೆ ನೀವು. ಫೋರ್ತ್ ಫಿಫ್ತ್ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ 3-4 ವಾಕ್ಯಕ್ಕೆ ಮೇ ಲಿಖಿಯೇ. ಇಲ್ಲಿ 9 ಪ್ರಶ್ನೆಗಳಿರ್ತವೆ. 25ನೇ ಪ್ರಶ್ನೆ, ಅಮೆರಿಕಾ ಕೆ ಸರ್ವಧರ್ಮ ಸಮ್ಮೇಳನ ಮೇ ವಿವೇಕಾನಂದ ಜಿ ಕೆ ಭಾಷಣ ಪರ್ ಪ್ರಕಾಶ್ ಡಾಲಿಯೇ. 26ನೇದು, ಮೌಸಿ ನೆ ಕಿನ್ ಕಿನ್ ಮುಸೀಬತ್ ಕಾ ಸಮಾನ್ ಕಿಯಾ. ನೆಕ್ಸ್ಟ್ 27ನೇದು, ಮೇಘಾಲಯ ಕೆ ಬಾರೆ ಮೇ ಲಿಖಿಯೇ. ಸೊ ಮೇಘಾಲಯದ ಬಗ್ಗೆ ಬರಿಬೇಕು. ಭೀಮ್ನೆ ಬ್ರಾಹ್ಮಣ್ ಪರಿವಾರ ಕಾ ಕಷ್ಟ ಕೈಸೆ ದೂರ್ ಕಿಯಾ. ಸೊ ಭೀಮ್ ಬ್ರಾಹ್ಮಣ ಪರಿವಾರದ ಕಷ್ಟವನ್ನು ಹೇಗೆ ದೂರ ಮಾಡ್ತಾರೆ ಅದನ್ನು ನೀವು ಚಿಕ್ಕದಾಗಿ ಬರೀರಿ. 29ನೇದು, ವಿಭು ಏಕ್ ಅಚ್ಚಾ ಲಡ್ಕಾ ಹೈ ಕೈಸೆ. ವಿಭು ಒಬ್ಬ ಒಳ್ಳೆಯ ಹುಡುಗ ಹೇಗೆ, ಅದನ್ನು ನೀವು ಎಕ್ಸ್ಪ್ಲೇನ್ ಮಾಡಬೇಕು. 30ನೇ ಪ್ರಶ್ನೆ, ಪರಿಸರ ಕಿ ರಕ್ಷಾ ಕೆ ಲಿಯೇ ಹಮೇ ಕ್ಯಾ ಕರ್ನಾ ಚಾಹಿಯೆ. ಪರಿಸರದ ಸಂರಕ್ಷಣೆಗಾಗಿ ನಾವು ಏನನ್ನ ಮಾಡಬೇಕು, ಆ ಆನ್ಸರನ್ನು ಬರೀರಿ. 31ನೇದು, ಏಕ್ ಸೆ ಏಕ್ ಮಿಲ್ನೆ ಕಾ ಪರಿಣಾಮ್ ಕ್ಯಾ ಹೋಗಾ. ಸೊ ಒಬ್ಬರನ್ನೊಬ್ಬರು ನಾವು ಭೇಟಿಯಾಗೋದ್ರಿಂದ ಏನಾಗುತ್ತೆ. ನೆಕ್ಸ್ಟ್ 32ನೇದು, ನಿಮ್ನಲಿಖಿತ ದೋಹೆ ಕಾ ಭಾವಾರ್ಥ ಲಿಖಿಯೇ. ಸೊ ಇಲ್ಲಿ ಇದು ದೋಹೆ ಕೊಟ್ಟಿರ್ತಾರೆ, ಅದರ ಭಾವಾರ್ಥವನ್ನು ನೀವು ಬರಿಬೇಕು. 3 ಅಂಕಕ್ಕಿರುತ್ತೆ. 33ನೇ ಪ್ರಶ್ನೆ, ಗದ್ಯಾಂಶ ಕಾ ಅನುವಾದ ಕನ್ನಡ ಯಾ ಅಂಗ್ರೇಜಿ ಮೇ ಕೀಜಿಯೇ. ಸೊ ಇಲ್ಲಿ ಒಂದು ಗದ್ಯಾಂಶ ಕೊಟ್ಟಿರ್ತಾರೆ, ಅದನ್ನು ಕನ್ನಡ ಅಥವಾ ಇಂಗ್ಲಿಷಲ್ಲಿ ನೀವು ಬರಿಬೇಕು. ಮೌಸಿ ಸಬ್ಕೋ ಮಾ ಕೆ ಜೈಸೆ ಪ್ಯಾರಿ ಥಿ, ಸಬ್ಕೆ ಸುಖ ದುಃಖ ಕೆ ಸಮಯ ಕೆ ಸಾಥ್ ದೇತಿ ಹೈ, ಬಚ್ಚೋ ಕೆ ಲಿಯೇ ವಹ ಸೇವಾ ಕಿ ಮೂರ್ತಿ ಥಿ. ಸೊ ಇದನ್ನು ನೀವು ಕನ್ನಡದಲ್ಲಿ ಅಥವಾ ಇಂಗ್ಲಿಷಲ್ಲಿ ಅರ್ಥವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ 6th May ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ 5 और 6 ವಾಕ್ಯ ಮೇ ಲಿಖಿ. ಸೊ ಈ ಎರಡು ಪ್ರಶ್ನೆಗಳಲ್ಲಿ ಒಂದೇ ನಿಮಗೆ ಇರ್ತದೆ ಮಕ್ಕಳ. ಸೊ ಎಲ್ಲ 3 ಕ್ವಶನ್ ಪೇಪರಲ್ಲೂ ನಾನು ನಿಮಗೆ ಕ್ವಶನ್ ಆನ್ಸರ್ಸ್ ಮಾಡಿದ್ದೀನಿ, ಅದರಲ್ಲಿ ಇದೇ ಪ್ರಶ್ನೆಯನ್ನು ಕೇಳಿರೋದು. ಹಾಗಾಗಿ 4 ಅಂಕಕ್ಕೆ ನಿಮಗೆ ಇದೇ ಪ್ರಶ್ನೆ ಕೇಳ್ತಾರೆ, ಅಭ್ಯಾಸವನ್ನು ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. 34ನೇ ಪ್ರಶ್ನೆ, ಖೇಲೋಕೆ ಪ್ರಕಾರ ಪ್ರಕಾಶ್ ಡಾಲಿಯೇ. ಸೊ ಆಟಗಳ ಬಗ್ಗೆ ನೀವು, ಆಟಗಳ ವಿಧಗಳ ಬಗ್ಗೆ ನೀವು ಅದು ಬರಿಬೇಕಾಗುತ್ತೆ. ಅಥವಾ ಖೇಲೋಕೆ ಉಪಯೋಗಿತ್ಕೆ ಬಾರೆ ಮೇ ಆಪ್ ಕ್ಯಾ ಜಾನ್ತೆ ಹೇ, ಆಟಗಳನ್ನು ಆಡೋದ್ರಿಂದ ಏನೆಲ್ಲ ಉಪಯೋಗ, ಅದು ನಿಮಗೇನು ಗೊತ್ತಿದೆ ಅದನ್ನು ನೀವು ಬರಿಬೇಕಾಗುತ್ತೆ. 35ನೇ ಪ್ರಶ್ನೆ, ನಿಮ್ನಲಿಖಿತ ಕವಿತಾಂಶ ಪೂರ್ಣ ಕೀಜಿಯೇ. ಸೊ ಇದೇ ಪದ್ಯವನ್ನ ಕೊಡ್ತಾರೆ ಮಕ್ಕಳ 4 ಅಂಕಕ್ಕೆ. ಸೊ ಹಾಗಾಗಿ 8 ಅಂಕ ಫಿಕ್ಸೆಡ್ ಆಗಿ ನೀವು ತಗೋಬೋದು, ಅಭ್ಯಾಸವನ್ನ ಮಾಡ್ಕೊಳ್ಳಿ. ನಂತರ 7ನೇ ಮೇನಲ್ಲಿ ನಿಮ್ನಲಿಖಿತ ಗದ್ಯಾಂಶಕ್ಕೋ ಧ್ಯಾನ್ಪೂರ್ವಕ್ ಪಡ್ಕರ್ ನೀಚೆ ದಿಯೇ ಗಯೇ ಪ್ರಶ್ನೋಕೆ ಉತ್ತರ ದೀಜಿಯೇ. ಸೊ ಇದನ್ನ 4 ಲೈನ್ ಇರುತ್ತೆ ಮಕ್ಕಳ, ಮ್ಯಾಕ್ಸಿಮಮ್ 4ರಿಂದ 5 ಲೈನು.
ಅರ್ಥ ಮಾಡಿಕೊಂಡು ನೀವು ಓದ್ಕೊಂಡ್ರೆ ಈಸಿಯಾಗಿ ಉತ್ತರವನ್ನು ಬರಿಬೋದು ನೀವು. ಇಲ್ಲಿ ಕಬೀರ್ ದಾಸ್ ಅವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ 4 ಪ್ರಶ್ನೆಗಳು 4 ಅಂಕಗಳನ್ನ ತಗೋತೀರ, ಈಸಿಯಾಗಿ ತಗೋಬೋದು ನೀವು. ಅಭ್ಯಾಸ ಮಾಡಿ. ನಿಮಗೆ 8ನೇ ಮೇನಲ್ಲಿ ಮಕ್ಕಳ 12ರಿಂದ 15 ವಾಕ್ಯಗಳಿಗೆ ಮೀರದಂತೆ ನಿಬಂಧವನ್ನು ಬರೀಲಿಕ್ಕೆ, ಮೀರಿದಂತೆ ನಿಬಂಧವನ್ನು ಬರೀಲಿಕ್ಕೆ ಅಂದರೆ ಪ್ರಬಂಧವನ್ನು ಬರೀಲಿಕ್ಕೆ ಕೊಟ್ಟಿರ್ತಾರೆ. ಸೊ ಇಲ್ಲಿ 3 ಪ್ರಬಂಧ ಇದೆ, ಒಂದನ್ನು ಬರೀಬೇಕು. ಖೇಲೋಕೆ ಮಹತ್ವ, ಆಟಗಳ ಮಹತ್ವ, ಜನಸಂಖ್ಯಾ ಕಿ ಸಮಸ್ಯೆ, ಜನಸಂಖ್ಯೆಯ ಸಮಸ್ಯೆ, ಮತ್ತು ಸ್ವಚ್ಛತಾ ಅವರ ಸ್ವಾಸ್ಥ್ಯ. ಸೊ ನಾವು ಸ್ವಚ್ಛವಾಗಿರಬೇಕು ಮತ್ತು ಅದು ಸ್ವಾಸ್ಥ್ಯವಾಗೂ ಇರ್ತೀವಿ, ಹೌದಲ್ವಾ? ಅದ್ರ ಬಗ್ಗೆ ಬರಿಬೇಕು. ಸೊ ಹಾಗಾಗಿ ನೀವು ವಿಷಯ ಪ್ರವೇಶ, ವಿಷಯ ವಿಸ್ತಾರ, ಉಪಸಂಹಾರ ಇವಿಷ್ಟನ್ನು ನೀವು ಬರೆದ್ರೆ ನಿಮಗೆ 4 ಅಂಕ ಅಲ್ಲಿ ಸಿಗ್ತದೆ. ಹಾಗಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಆ್ಯಂಡ್ the last main, ನಿಮ್ನಲಿಖಿತ್ ವಿಷಯ ಕೆ ಬಾರೆ ಮೇ ಪತ್ರ ಲಿಖಿ. अपनी बड़ी बहन की शादी में भाग लेने के कारण बताई हुई 4 दिन की छुट्टी के लिए अपने प्राध्यापक के नाम का एक पत्र लिखिए। अतः अनुशासन के महत्व पर प्रकाश डालने हुए अपने भाई के नाम पत्र लिखिए। ಸೊ ಇಲ್ಲಿ ಚುಟ್ಟಿ ಪತ್ರ ಮತ್ತೆ ನಿಮ್ಮ ಅಣ್ಣನಿಗೆ ಒಂದು ಪತ್ರವನ್ನು ಬರೀಲಿಕ್ಕಿದೆ. ಯಾವುದು ನಿಮಗೆ ಚೆನ್ನಾಗಿ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬೆಟರ್ ನೀವು ಚುಟ್ಟಿ ಪತ್ರಕ್ಕೆ ಹೋಗಿ ಅಭ್ಯಾಸ ಮಾಡಿರ್ತೀರ ಚೆನ್ನಾಗಿ, ಹಾಗಾಗಿ ನಿಮಗೆ ಯಾವುದು ಈಸಿ ಇರುತ್ತೆ ಅದನ್ನು ತೆಗೆದುಕೊಂಡು ಬರೀರಿ. ಆರಾಮಾಗಿ ನೀವು 80ಕ್ಕೆ 80 ಅಂಕಗಳನ್ನು ಎಕ್ಸಾಮಲ್ಲಿ ಗಳಿಸ್ಬೋದು. ಸೊ ಈ 3 ಪ್ರಶ್ನೆ ಪತ್ರಿಕೆನ ಚೆನ್ನಾಗಿ ಅಭ್ಯಾಸ ಮಾಡಿ ಸಾಕಷ್ಟೇ. ಅಷ್ಟನ್ನು ಪ್ರಾಕ್ಟೀಸ್ ಮಾಡಿದರೆ ನೀವು ನಾಳೆ ಅದರಲ್ಲಿ ಎಲ್ಲ ಕ್ವಶನ್ಸ್ಗಳು ರಿಪೀಟ್ ಆಗಿರ್ತವೆ, ಬರೀತೀರಾ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.